ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮನ್ನ ಈ ವೇದಿಕೆಯಲ್ಲಿ ನಿಲ್ಲಿಸೋದಕ್ಕೆ ಕಾರಣಕರ್ತರಾದಂತಹ ನನ್ನ ಗುರುಗಳಿಗೆ, ನಮ್ಮೆಲ್ಲರ ಗುರುಗಳಿಗೆ ಮತ್ತು ಪ್ರೀತಿಯ ನಮಸ್ಕಾರಗಳನ್ನು ಸಲ್ಲಿಸ್ತಾ ಅವರ ಆಶೀರ್ವಾದವನ್ನು ಪಡೀತೀನಿ. ಸೊ ಇವತ್ತು ಈ ಟೇಶಿ ವೆಂಕಟೇಶ್ ಇವತ್ತು ಚಿತ್ರರಂಗದಲ್ಲಿ ಹಲವರಿಗೆ ಬೇಡ, ಹಲವರಿಗೆ ಬೇಕಾಗಿದ್ದೇನೆ. ಅದು ಈ ವೇದಿಕೆಯಲ್ಲಿ ನಿಲ್ಲೋದಕ್ಕೂ ಕೂಡ ನಮ್ಗೆ ಎಷ್ಟೋ ಅಡೆತಡೆಗಳು, ಕಟ್ಟುಪಾಡುಗಳು, ಪತ್ರದ ಇದು ಎಚ್ಚರಿಕೆಗಳು ಏನೆಲ್ಲ ಇದ್ರೂ ಕೂಡ ನಾನು ಘಂಟಾಘೋಷವಾಗಿ ಹೇಳಿದೆ, ನನ್ನ ಗುರುಗಳು ನನ್ನ ಶಿಷ್ಯ. ಸೊ ನಾನಿಲ್ಲಿ ಸದಸ್ಯನೋ ಹೌದೋ ಅಲ್ವೋ ಬೇಕಿಲ್ಲ, ನನ್ನ ಗುರುಗಳ ಕಾರ್ಯಕ್ರಮವನ್ನು ನಾನು ಹೋಗ್ಬೇಕು ಅಂತೇಳಿ ಇವತ್ತು ಹಬ್ಬದ ವಾತಾವರಣದಲ್ಲಿ ಒಂದು ಇದ್ದದ್ದೊಂದು ಸಿಲ್ಕ್ ಶರ್ಟ್ನ ಹಾಕೊಂಡು ಬಂದೆ. ಇದು ಯಾಕೆಂತ ಹೇಳಿದ್ರೆ, ನಾನು ಚಿತ್ರ ಜೀವನ ಆರಂಭ ಆಗಿದ್ದೆ ಬಣ್ಣದ ಗೆಜ್ಜೆಯ ಅಂಗಳದಲ್ಲಿ. ಆ ಅಂಗಳದಲ್ಲಿ ಕಂಡಂತವರು ನನ್ನ ಗುರುಗಳ ಜೊತೆಗೆ ರಾಮನಾಥ್ ಅವರು ಮತ್ತು ನಮ್ಮ ವಿ.ಕೆ. ಮೂರ್ತಿ, ಮೋಹನ್, ಆಮೇಲೆ ಶ್ರೀನಿವಾಸ್ ಗ್ರಾಫ್ ಇದ್ದಾರೆ. ಆಮೇಲೆ ನಮ್ಮ ದೌರ್ಭಾಗ್ಯ ನಮ್ಮ ಹಸು ರಾಜಶೇಖರು ಮತ್ತು ಕೆ ನಂಜುಂಡವ್ರನ್ನ ಕಳ್ಕೊಂಡಿದ್ದೀವಿ. ಸೊ ಹಸು ರಾಜಶೇಖರ್ ಕಳ್ಕೊಂಡಿದ್ವಿ, ಕೆ ನಂಜುಂಡವ್ರು ಹೋದ್ರು. ಎಲ್ಲರೂ ಕೂಡ ನಮ್ಮ ಒಂದು ಬಳಗ. ನಾನು ಅವಾಗಿನ್ನೂ ಅಪ್ರೆಂಟಿಸು, ನನಗೆ ವೇದಿಕೆ ಮಾಡಿಕೊಟ್ಟಂಥವ್ರು ನಮ್ಮ ರಾಮನಾಥ್ ಸರ್. ಸೊ ಇವರ ಒಂದು ಪರಿಚಯದಿಂದ ಅವತ್ತು ಅದೇ ಮೊದಲನೇ ನನ್ನ ಸಿನಿಮಾ ಹೆಜ್ಜೆ. ಅಲ್ಲಿಂದ ಇವತ್ತರೆಗೂ ಸುಮಾರು 37 ವರ್ಷಗಳು ಚಿತ್ರರಂಗದಲ್ಲಿ ಹೀಗೆ ಇದ್ದೀವಿ. ಇನ್ನು ಮಾಡಬೇಕಾದ್ದು ಎಷ್ಟೋ ಇದ್ರೂ ಕೂಡ ಈ ನಮ್ಮ ಚಿತ್ರರಂಗದ ಅವ್ಯವಸ್ಥೆ ನಮ್ಮನ್ನ ಎಲ್ಲೋ ಸರಿಯಾಗಿ ಪುಷ್ ಮಾಡ್ತಾ ಇಲ್ಲ. ಜೊತೆಗೆ ನಮ್ಮ ಹೊಸ ಪೀಳಿಗೆಯನ್ನು ಕೂಡ ಪುಷ್ ತಳ್ತಾ ಇಲ್ಲ, ಸರಿಯಾದ ದಾರಿಯಲ್ಲಿ ತಳ್ಳಕ್ಕೆ ಸಾಧ್ಯ ಆಗ್ತಿಲ್ಲ. ಸಂಬಂಧಪಟ್ಟವರು ಮೌನವಾಗಿದ್ದಾರೆ, ಗೊತ್ತಿಲ್ಲ. ಅದೆಲ್ಲವನ್ನು ಮಾಡಬೇಕಾಗಿದೆ, ಯಾವಾಗ ಮಾಡ್ತೀವೋ ಗೊತ್ತಿಲ್ಲ, ಒಟ್ಟು ಆಸೆ ಅಂತಿದೆ. ಇವತ್ತು ಈ ಹೂವನ್ನು ಏನಿದೆ ಸಿನಿಮಾ, ಇಂಥ ಕಥೆಗಳನ್ನ ಆಯ್ಕೆ ಮಾಡ್ಕೊಳ್ಳೋದೇ ಒಂದು ದೊಡ್ಡ ವಿಚಾರ. ಈ ಹೂವಣ್ಣಿನ ಪುಸ್ತಕವನ್ನ ಓದಿದ್ರೆ ಯಾರು ಕೂಡ ಸ್ಕ್ರಿಪ್ಟ್ ಕೈ ಹಾಕಲ್ಲ ನಿರ್ದೇಶಕ. ಆದ್ರೆ ಅಂತಹ ಎದೆಗಾರಿಕೆ ಇರ್ತಕ್ಕಂತಹ ಕನ್ನಡ ಚಿತ್ರರಂಗದಲ್ಲಿ ಏಕೈಕ ನಿರ್ದೇಶಕ ಅಂತಂದ್ರೆ SV Rajendra Singh Babu. ಅವ್ರಿಗೆ ದೊಡ್ಡ ಚಪ್ಪಾಳೆ. ಯಾಕೆಂತಂದ್ರೆ ಕೇವಲ ಮೇಲ್ನೋಟಕ್ಕೆ ಹೊಗಳಿಕೆ ಅಲ್ಲ, ಒಬ್ಬ ನಿರ್ದೇಶಕನಿಗೆ ತನ್ನದೇ ಆದ ತಾಕತ್ತಿರಬೇಕು. ಎಂತಹ ಕಥಾವಸ್ತುವನ್ನ ನಾನು ಮುಟ್ತಾ ಇದ್ದೀನಿ.